ಬಂಗಾರಪೇಟೆ ಗ್ರಂಥಾಲಯದಲ್ಲಿ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ ಆಚರಣೆ ಮಾಡಲಾಯಿತು. ನವೆಂಬರ್ 14ರಿಂದ 20ನೇ ತಾರೀಕು ಪುಸ್ತಕ ಪ್ರದರ್ಶನ ಏರ್ಪಡಿಸಲಾಗಿದೆ. ಸಾರ್ವಜನಿಕರು ಈ ಅವಕಾಶವನ್ನು ಉಪಯೋಗಿಸಬೇಕು ಎಂದು ಗ್ರಂಥಾಲಯ ಸಿಬ್ಬಂದಿ ಜಯಂತ್ ಕುಮಾರ್ ಯಾದವ್ ಮನವಿ ಮಾಡಿದ್ದಾರೆ. ಈ ಒಂದು ಸಮಾರಂಭದಲ್ಲಿ ಹಿರಿಯ ಓದುಗಾರರಾದ ಮೇಘನಾ, ರಮೇಶ್, ನವೀನ್ ಕುಮಾರ್, ಕುಮಾರಿ ಜ್ಞಾನಜ್ಯೋತಿ, ಪತ್ರಕರ್ತರಾದ ಶುಭನುಡಿ, ಸಂಪಾದಕರಾದ ತುಂಟಗೆರೆ ಶಿವರಾಜ್, ತ್ರಿಷಾಕಿರಣ ಪತ್ರಿಕೆ ಸಂಪಾದಕರು ಎಚ್.ಜಿ. ಪ್ರಕಾಶ್, ಚಂಬಕವಾಣಿ ವರದಿಗಾರರ ಆಂಜನೇಯ ಮೂರ್ತಿ, ಮಾರ್ದಾನಿ ಪತ್ರಿಕೆ ವರದಿಗಾರ ಜಯಂತ್ ಕುಮಾರ್ ಯಾದವ್ ಅನೇಕರು ಪಾಲ್ಗೊಂಡಿದ್ದರು. ವರದಿ Trisha Kirana Kannada news channel.
ಬೆಳಗ್ಗೆ ಬಂದು ತನ್ನ ಮನಸ್ಸನ್ನ ಒಂದು ಜ್ಞಾನೋದಯಕ್ಕೆ ಪ್ರದರ್ಶನ ಮಾಡ್ಕೊಳ್ಳೋದಕ್ಕೆ ಮತ್ತೆ ಒಂದು ಉತ್ತಮವಾದಂಥ ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ, ಅನೇಕ ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ಇಲ್ಲಿ ಸಾರ್ವಜನಿಕ ಗ್ರಂಥಾಲಯಕ್ಕೆ ಬಂದು ಅನೇಕ ಜನರು ತನ್ನ ಜೀವಿತಗಳನ್ನು ಸರಿಪಡಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತಿನ ದಿವಸ ಇಲ್ಲಿ ಬಂಗಾರಪೇಟೆನಲ್ಲಿ ಈ ಒಂದು ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ನವೆಂಬರ್ 14ರಿಂದ 20ರವರೆಗೆ ಪುಸ್ತಕ ಪ್ರದರ್ಶನ ಇದೆ. ದಯವಿಟ್ಟು ಎಲ್ಲರೂ ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಎಲ್ಲರೂ ಇದನ್ನು ಬಂದು ತನ್ನ ಜೀವಿತಗಳನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಓದಿ ಸರಿಪಡಿಸ್ಕೊಳ್ಬೇಕೆಂಬುದಾಗಿ ಈ ಸಮಯದಲ್ಲಿ ನಾನು ಇಲ್ಲಿ ನಮ್ಮ ಸಹೋದರಿ ಜ್ಞಾನಜ್ಯೋತಿ ಅವರಿದ್ದಾರೆ, ಮತ್ತೆ ನನ್ನ ಹೆಸರು ನವೀನ್ ಕುಮಾರ್, ಮತ್ತೆ ಮೇಘನಾಥ್ ಅವರು ಇದ್ದಾರೆ, ಅಶೋಕ್ ಅವರು ಇದ್ದಾರೆ, ಮತ್ತೆ ಕೃಷ್ಣಮೂರ್ತಿ ಅವರು, ನಮ್ಮ ಜೈನ್ ಸರ್ ಇದ್ದಾರೆ, ಗ್ರಂಥಪಾಲಕರವರು. ನಾವೆಲ್ಲರೂ ಸೇರಿ ಈ ಸಮಯದಲ್ಲಿ ಈ ಒಂದು ಪುಸ್ತಕ ಪ್ರದರ್ಶನದ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೇವೆ.
ಇಲ್ಲಿರೋರಿಗೆಲ್ಲ ದೊಡ್ಡವ್ರಿಗೂ ನಮಸ್ಕಾರ. ಸೊ ಇವತ್ತು ಚಿಲ್ಡ್ರನ್ಸ್ ಡೇ ಆಗಿರೋದ್ರಿಂದ ನಮ್ಮ ಗ್ರಂಥಾಲಯದಲ್ಲಿ ಸಣ್ಣದಾಗಿ ಸರ್ ಸಿಂಪಲ್ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ಟಿದ್ದಾರೆ. ಸೊ ರಾಷ್ಟ್ರೀಯ ಗ್ರಂಥಾಲಯ ಸಪ್ತಾಹ 2025. ಸೊ ಈ ವರ್ಷ ಸರ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿ ತುಂಬ ಪುಸ್ತಕಗಳು, ಪ್ರತಿನಿತ್ಯ ತುಂಬ ಉಪಯೋಗವಂತ ವಿಷಯಗಳು, ನ್ಯೂಸ್ ಪೇಪರ್ಸ್ ಬರ್ತಾ ಇರುತ್ತೆ, ಒಳ್ಳೊಳ್ಳೆ ಬುಕ್ಸ್ ಇದೆ. ಸೊ ಇಲ್ಲಿರೋಂಥ ಎಲ್ಲರೂ ಬಂದು ಇಲ್ಲಿ ಉಪಯೋಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೊಳ್ಳೆ ನಾಲೆಜ್ ಬೆಳೆಸ್ಕೋಬೋದು. ಸೊ ನನಗಂತೂ ಇಲ್ಲಿ ಬಂದ್ಮೇಲೆ ತುಂಬ ಉಪಯೋಗ ಆಗಿದೆ. ನೆಮ್ಮದಿ ಓದ್ಕೊಂಡು ನೆಮ್ಮದಿಯಾಗಿ ಹೋಗ್ತಾ ಇದ್ದೀನಿ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. And sir, thank you so much ನನಗೆ ಫೆಸಿಲಿಟಿ ಮಾಡಿಕೊಟ್ಟಿದ್ದಕ್ಕೆ. ಆ್ಯಂಡ್ ಸರು ಅಷ್ಟೇ ತುಂಬ ಟೇಕ್ ಕೇರ್ ಮಾಡ್ತಾರೆ. ಗ್ರಂಥಾಲಯ ತುಂಬ ಚೆನ್ನಾಗಿ ಇಷ್ಟರಲ್ಲಿದ್ದರೂ ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ನಮ್ಮ ಮನೇಲಿ ಎಷ್ಟೊಂದಿದ್ರು ಸ್ವಲ್ಪ ಆ ಕಡೆ ಈ ಕಡೆ ಆಗ್ತದೆ, ಬಟ್ ಸರ್ ಇಷ್ಟರಲ್ಲಿ ತುಂಬ ಚೆನ್ನಾಗಿ ಮೈಂಟೈನ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲರಿಗೂ ಚಿಲ್ಡ್ರನ್ಸ್ ಡೇ. ಸೊ ಇನ್ನೇನು ಇಲ್ಲ, ಇಲ್ಲೊಂದೇ ಒಂದು ಕೊರತೆ, ಬುಕ್ಸ್ಗೂ ಅದಕ್ಕೂ ಏನು ಕೊರತೆ ಇಲ್ಲ. ಬಟ್ ಒಂದೇನಂದರೆ ಸಾರ್ವಜನಿಕರಿಗೆ ಇಲ್ಲಿ ಕುತ್ಕೊಂಡು ಓದ್ಲಿಕ್ಕೆ ಅನುಕೂಲ ಇಲ್ಲ. ಸೊ ಆದಷ್ಟು ಬೇಗ ಸ್ವಲ್ಪ ಇದನ್ನ ಸರಿಪಡಿಸಿದ್ರೆ, ಸೊ ವಿಶಾಲವಾಗಿ ಮಾಡಿದ್ರೆ ತುಂಬ ನನ್ನಂಥ ವಿದ್ಯಾರ್ಥಿಗಳು ತುಂಬ ಜನ ಬಂದು ವಾಪಸ್ ಹೋಗ್ತಾ ಇರ್ತಾರೆ. ಸೊ ಬಂದು ಇಲ್ಲಿ ಚೆನ್ನಾಗಿ ಓದ್ಕೊಳ್ಳೋಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಎಲ್ಲ ತುಂಬ ನ್ಯೂಸ್ ಪೇಪರ್ ಓದೋಕೆ ಬರ್ತಾ ಇರ್ತಾರೆ, ತುಂಬ ವಿದ್ಯಾರ್ಥಿಗಳು ಬರ್ತಾ ಇರ್ತಾರೆ. ಸೊ ಅದಕ್ಕೆ ಇಲ್ಲೊಂದು ಸ್ವಲ್ಪ ವಿಶಾಲವಾಗಿ ಮಾಡಿದ್ರೆ ನೆಮ್ಮದಿಯಾಗಿ ಎಲ್ಲರೂ ಓದ್ಕೊಂಡು ಫ್ರೀ ಆಗಿ ಹೋಗ್ಬೋದು. Thank you so.